ನಮಸ್ಕಾರ. ಲೀಡರ್ಶಿಪ್ ಅಂದ್ರೆ ಏನು? ಬರೀ ಅಧಿಕಾರ ಚಲಾಯಿಸೋದು, ಆರ್ಡರ್ ಮಾಡೋದಷ್ಟೇನಾ? ಖಂಡಿತ ಇಲ್ಲ. ಅದೊಂದು ಆದರ್ಶ. ನೋಡಿ, ಸಾವಿರಾರು ವರ್ಷಗಳ ಹಿಂದಿನ ಶ್ರೀರಾಮನ ಕಥೆಯಿಂದ ಇವತ್ತಿನ ನಮ್ಮ ಮಾಡರ್ನ್ ಲೈಫ್ಗೆ, ನಮ್ಮ ಕಾರ್ಪೊರೇಟ್ ಜಗತ್ತಿಗೆ ಬೇಕಾದ 9 ಅದ್ಭುತ ಪಾಠಗಳನ್ನು ಕಲಿಬೋದು. ಈ ಹಳೆಯ ಜ್ಞಾನ ಇವತ್ತಿನ ಸವಾಲುಗಳನ್ನು ಎದುರಿಸೋಕೆ ಹೇಗೆಲ್ಲ ಸಹಾಯ ಮಾಡುತ್ತೆ, ಬನ್ನಿ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ರಾಮನ ಆದರ್ಶ ಅನ್ನೋದು ಬರೀ ಪೌರಾಣಿಕ ಕಥೆ ಅಷ್ಟೇ ಅಲ್ಲ. ನೋಡಿ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರೇ Ramarajya ದ ಕನಸು ಕಂಡಿದ್ರು. ಅವರ ಪ್ರಕಾರ Ramarajya ಅಂದ್ರೆ ಅರಮನೆಯಲ್ಲಿರೋ ರಾಜಕುಮಾರನಿಗೂ ಸರಿ, ಬೀದಿಯಲ್ಲಿರೋ ಬಡವನಿಗೂ ಸರಿ, ಇಬ್ಬರಿಗೂ ಸಮಾನ ಹಕ್ಕು ಸಿಗೋ ಒಂದು ಆದರ್ಶ ಸಮಾಜ. ಈ ಒಂದೇ ಒಂದು ಮಾತು ಸಾಕು, ರಾಮನ ಆಡಳಿತದ ಕಲ್ಪನೆ ಇವತ್ತಿಗೂ ಎಷ್ಟು ರೆಲೆವೆಂಟ್ ಅಂತ ಅರ್ಥ ಮಾಡ್ಕೊಳ್ಳೋಕೆ. ಅಷ್ಟೇ ಅಲ್ಲ, ರಾಮನ ಆದರ್ಶ ಅನ್ನೋದು ನಮ್ಮ ಸಂಸ್ಕೃತಿಯಲ್ಲಿ ಅಕ್ಷರಶಃ ಹಾಸು ಹೊಕ್ಕಾಗಿದೆ. ದಾಸ ಸಾಹಿತ್ಯದ ಭಕ್ತಿಗೀತೆಗಳಲ್ಲಿ ಕೇಳಿ, ನಮ್ಮ ದೇಶದ ಉನ್ನತ ಆದರ್ಶಗಳಲ್ಲಿ ನೋಡಿ, ಎಲ್ಲ ಕಡೆನೂ ರಾಮನ ಪ್ರಭಾವ ಇದ್ದೇ ಇದೆ. ಸರಿ, ಹಾಗಿದ್ರೆ ಆ ಪಾಠಗಳ ಪಯಣವನ್ನ ಶುರು ಮಾಡೋಣ ಅಲ್ವಾ? ಮೊದಲನೇ ಪಾಠ ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪಾಠ, ನಾಯಕತ್ವದ ಅಡಿಪಾಯವೇ ಚಾರಿತ್ರ್ಯ, ಅಂದ್ರೆ ಕ್ಯಾರೆಕ್ಟರ್. ಯಾವುದೇ ದೊಡ್ಡ ಬಿಲ್ಡಿಂಗ್ಗೆ ಫೌಂಡೇಶನ್ ಎಷ್ಟು ಮುಖ್ಯವೋ, ಒಬ್ಬ ಲೀಡರ್ಗೆ ಒಳ್ಳೆ ಕ್ಯಾರೆಕ್ಟರ್ ಅಷ್ಟೇ ಮುಖ್ಯ. ರಾಮನ ಕ್ಯಾರೆಕ್ಟರ್ ಅನ್ನೋದು ಮೂರು ಗಟ್ಟಿ ಕಂಬಗಳ ಮೇಲೆ ನಿಂತಿದೆ. ಒಂದು ತ್ಯಾಗ, ಎರಡು ಕರ್ತವ್ಯ ಪ್ರಜ್ಞೆ ಮತ್ತು ಮೂರು ಸತ್ಯ. ಅಂದರೆ ಸ್ವಂತ ಲಾಭಕ್ಕಿಂತ ದೊಡ್ಡ ಉದ್ದೇಶಕ್ಕೆ ಬೆಲೆ ಕೊಡೋದು, ತನ್ನ ಜವಾಬ್ದಾರಿಯನ್ನು ಯಾವತ್ತೂ ಮರೀದೆ ನಿಭಾಯಿಸೋದು ಮತ್ತು ಏನೇ ಆದರೂ ಸತ್ಯದ ದಾರಿಯನ್ನು ಬಿಡದೇ ಇರೋದು. ಇವು ಬರೀ ಪದಗಳಲ್ಲ, ರಾಮ ತನ್ನ ಜೀವನ ಪೂರ್ತಿ ಇದನ್ನ ಬದುಕಿ ತೋರಿಸಿದ ಮೌಲ್ಯಗಳು. ಯಾಕೆ ರಾಮನನ್ನ ಒಬ್ಬ ಆದರ್ಶ ರಾಜ ಅಂತಾರೆ? ಯೋಚನೆ ಮಾಡಿ. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ ನ್ಯಾಯವಾಗಿ ತನಗೇ ಸೇರ್ಬೇಕಿದ್ದ ಸಿಂಹಾಸನವನ್ನೇ ಬಿಟ್ಕೊಟ್ಟ. 14 ವರ್ಷಗಳ ಕಷ್ಟದ ವನವಾಸವನ್ನ ನಗುಮುಖದಿಂದ ಸ್ವೀಕರಿಸ್ದ. ಕರ್ತವ್ಯ ಪ್ರಜ್ಞೆಗೆ, ಮಾತಿನ ಮೇಲಿನ ಬದ್ಧತೆಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ? ಇಂಥ ಆದರ್ಶಗಳನ್ನ ಪಾಲಿಸಿದಾಗ ಒಬ್ಬ ಲೀಡರ್ ಕೇವಲ ಆರ್ಡರ್ ಮಾಡೋ ಬಾಸ್ ಆಗೇ ಉಳಿಯಲ್ಲ. ಅವರ ಇಡೀ ಜೀವನವೇ ಬೇರೆಯವರಿಗೆ ಒಂದು ಮಾದರಿಯಾಗುತ್ತೆ, ಒಂದು ಸ್ಫೂರ್ತಿಯಾಗುತ್ತೆ. ಸತ್ಯ ಮತ್ತು ನೈತಿಕತೆಯೇ ನಿಮ್ಮ ದಾರಿದೀಪ ಆದಾಗ ನಿಮ್ಮನ್ನ ಹಿಂಬಾಲಿಸೋರ ನಂಬಿಕೆಯನ್ನು ಗಳಿಸೋದು ತುಂಬಾನೇ ಸುಲಭ. ಎರಡನೇ ಪಾಠಕ್ಕೆ ಬರೋಣ. ಅದು ತಂಡವನ್ನ ಕಟ್ಟುವ ಕಲೆ. ಒಬ್ಬ ಲೀಡರ್ನ ನಿಜವಾದ ಶಕ್ತಿ ಇರೋದೇ ಅವನ ತಂಡದಲ್ಲಿ. ಹಾಗಿದ್ರೆ ವಾನರರು, ಕರಡಿಗಳು ಅಷ್ಟೇ ಯಾಕೆ, ತನ್ನ ದೊಡ್ಡ ಶತ್ರುವಿನ ತಮ್ಮನ್ನೂ ಸೇರಿಸ್ಕೊಂಡು ಇಷ್ಟೊಂದು ವೈವಿಧ್ಯಮಯ ತಂಡವನ್ನ ರಾಮ ಕಟ್ಟಿದ್ದು ಹೇಗೆ? ನಂಬಿಕೆ ಮತ್ತು ಗೌರವದಿಂದ. ಬನ್ನಿ ನೋಡೋಣ. ರಾಮನ ಲೀಡರ್ಶಿಪ್ನ ಒಂದು ಅದ್ಭುತ ಗುಣ ಅಂದ್ರೆ ಎಲ್ಲರನ್ನೂ ಸಮಾನವಾಗಿ ನೋಡಿದ್ದು. ಒಂದು ಕಡೆ ಸುಗ್ರೀವ, ವಿಭೀಷಣರಂತಹ ಶಕ್ತಿಶಾಲಿ ರಾಜರಿದ್ದಾರೆ, ಇನ್ನೊಂದು ಕಡೆ ಶಬರಿ ಅಂತ ಒಬ್ಬ ಸಾಮಾನ್ಯ ಭಕ್ತೆ ಇದ್ದಾಳೆ. ಆದರೆ ಎಲ್ಲರಿಗೂ ಸಿಕ್ಕಿದ್ದು ಒಂದೇ ತರದ ಗೌರವ ಮತ್ತು ಪ್ರೀತಿ. ಹುದ್ದೆ, ಸ್ಥಾನಮಾನವನ್ನ ಮೀರಿ ವ್ಯಕ್ತಿಯನ್ನ ವ್ಯಕ್ತಿಯಾಗಿ ಗುರುತಿಸೋದೇ ನಿಜವಾದ ನಾಯಕತ್ವ ಅಲ್ವಾ? ರಾಮನ ಯಶಸ್ಸಿನ ಇನ್ನೊಂದು ಸೀಕ್ರೆಟ್ ಏನಪ್ಪಾ ಅಂದ್ರೆ ತನ್ನ ತಂಡದ ಮೇಲೆ ಇಟ್ಟಿದ್ದ ಸಂಪೂರ್ಣ ನಂಬಿಕೆ. ವಾನರ ಸೇನೆಯ ಶಕ್ತಿಯನ್ನ ಆತ ಯಾವತ್ತೂ ಕಡಿಮೆ ಅಂದಾಜು ಮಾಡಲಿಲ್ಲ. ಲಕ್ಷ್ಮಣನಂತವರಿಗೆ ಜವಾಬ್ದಾರಿ ಕೊಟ್ಟು ಅವರನ್ನು ನಾಯಕರನ್ನಾಗಿ ಬೆಳೆಸಿದ. ಇದರ ಜೊತೆಗೆ ದುರ್ಬಲರನ್ನ ರಕ್ಷಣೆ ಮಾಡೋದೇ ಒಬ್ಬ ನಾಯಕನ ಮೊದಲ ಕರ್ತವ್ಯ.